Hi viewers, welcome to Sushmi Aduge Mane. ಇವತ್ತು ನಾನು ಮಾಡ್ತಿರೋದು ಸಕ್ಕರೆ ಅಚ್ಚು. ಇನ್ನೇನು shankranthi ಹಬ್ಬ ಬಂತಲ್ವ, ಹಬ್ಬಕ್ಕೆ ಸ್ಪೆಷಲ್ಲು ಸಕ್ಕರೆ ಅಚ್ಚನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮನೇಲೇ ಸುಲಭವಾಗಿ ಮಾಡ್ಕೋಬೋದು, ನೀವು ಒಂದ್ಸಲ ಟ್ರೈ ಮಾಡಿ. ಒಂದು ಕೆ ಜಿಯಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಕಾಫಿ ಲೋಟದಲ್ಲಿ ಎರಡೂವರೆ ಲೋಟದಷ್ಟು ನೀರು ಹಾಕಿ ನೆನೆಯಕ್ಕೆ ಬಿಡೋಣ. ಇಲ್ಲಾಂದರೆ ಸಕ್ಕರೆ ನೆನೆ ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಮಿನಿಮಮ್ ಅಂದ್ರೂ ಎರಡರಿಂದ ಮೂರು ಗಂಟೆ ಸಕ್ಕರೆ ನೆನಿಬೇಕು. ನಾವು ಬೆಳಿಗ್ಗೆ ಮಾಡ್ತೀವಿ ಅಂತಂದರೆ ರಾತ್ರಿನೂ ನೆನೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಒಂದು ಪ್ಲೇಟ್ನ ಮುಚ್ಚಿ ನೆನೆಯಕ್ಕೆ ಬಿಟ್ಬಿಡೋಣ. ನೋಡಿ, ಬೆಳಿಗ್ಗೆ ಸಕ್ಕರೆ ಎಲ್ಲ ಚೆನ್ನಾಗಿ ನೆಂತಿರುತ್ತೆ. ಸಕ್ಕರೆ ನೆಂತಷ್ಟು ಸಕ್ಕರೆ ಹೆಚ್ಚು ಸಾಫ್ಟಾಗುತ್ತೆ. ಇವಾಗ ಅದನ್ನು ಕಾಯಕ್ಕಿಟ್ಕೊಂಡು ಒಂದು ಸ್ಪೂನಷ್ಟು ಮೊಸರು, ಒಂದೆರಡು ಸ್ಪೂನು ಹಾಲು ಹಾಕ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ತೊಟ್ಟಷ್ಟು ನಿಂಬೆಹಣ್ಣು ರಸ. ಹಾಲು ಮೊಸತೆ ಮೊಸರು ಹಾಕೊಳ್ಳೋದ್ರಿಂದ ಸಕ್ಕರೆಯಲ್ಲಿರೋ ಧೂಳು ಎಲ್ಲ ಹೋಗುತ್ತೆ, ಮತ್ತು ಸಕ್ಕರೆ ಹೆಚ್ಚು ತುಂಬ ಬೆಳ್ಳಗೆ ಚೆನ್ನಾಗಾಗುತ್ತೆ. ಇವಾಗ ಪಾಕ ಎಲ್ಲ ಚೆನ್ನಾಗಿ ಕುದೀತಾ ಇದೆ ನೋಡಿ. ನಿಂಬೆಹಣ್ಣು ರಸ ಹಾಕೊಳ್ಳೋದ್ರಿಂದ ಸಕ್ಕರೆ ಪಾಕ ಮತ್ತೆ ಗಟ್ಟಿ ಆಗಲ್ಲ. ಇದೆಲ್ಲ ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಇವಾಗ ಸ್ಟವ್ನ ಆಫ್ ಮಾಡಿಕೊಂಡು ಒಂದು ಸ್ಟೀಲ್ ಪಾತ್ರೆಗೆ ಒಂದು ಬಿಳಿ ಬಟ್ಟೆ ಹಾಕ್ಕೊಂಡು ನೀಟಾಗಿ ಸಕ್ಕರೆ ಪಾಕ ಎಲ್ಲನೂ ಶೋಧಿಸ್ಕೋಬೇಕು. ನೋಡಿ, ಇವಾಗ ಸಕ್ಕರೆ ಪಾಕ ಎಲ್ಲ ಚೆನ್ನಾಗಿ ಶೋಧಿಸ್ಕೊಂಡಾಗಿದೆ. ಮತ್ತು ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಕಾಯಕ್ಕಿಟ್ಕೊಳ್ಳೋಣ. ನೋಡಿ, ಸಕ್ಕರೆಲಿರೋ ಮಡ್ಡಿ ಎಲ್ಲ ನಿಧಾನಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಮತ್ತೆ ಸಕ್ಕರೆ ಪಾಕನ ಚೆನ್ನಾಗಿ ಕಾಯಿಸ್ಕೋಬೇಕು. ನೋಡಿ, ಎಲ್ಲ ಕಾಯ್ತಾ ಇದೆ ಸಕ್ಕರೆ ಪಾಕ. ಅಷ್ಟರಲ್ಲಿ ಸಕ್ಕರೆ ಹಚ್ಚಿಂದು ಮಣೆ ಸಿಗುತ್ತೆ. ಅದನ್ನು ನೀಟಾಗಿ ನೀರಲ್ಲಿ ತೊಳೆದು ನೀರೆಲ್ಲ ಸೋರಿಸ್ಕೊಂಡು ರಬ್ಬರ್ ಹಾಕಿ ಇಟ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ನೊರೆ ನೊರೆ ಬರುತ್ತಲ್ಲ, ಅಲ್ಲಿ ತನಕನೂ ಚೆನ್ನಾಗಿ ಸಕ್ಕರೆ ಪಾಕನ ಕಾಯಿಸ್ಕೋಬೇಕು. ಇವಾಗ ಸ್ಟವ್ನ ಆಫ್ ಮಾಡಿಕೊಂಡು ಚೆನ್ನಾಗಿ ಮಸ್ಕೊಳ್ಳೋಣ. ಸ್ಟವ್ನ ಆಫ್ ಮಾಡ್ಕೊಂಡ್ಮೇಲೆ ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಸಕ್ಕರೆ ಪಾಕನ ಮಸಿತಾ ಬಂದರೆ ಅದು ಗಟ್ಟಿ ಆಗ್ತಾ ಬರುತ್ತೆ. ನೀರು ಥರ ಇರೋದು ಸ್ವಲ್ಪ ಕ್ರೀಮ್ ಕಲರ್ ಥರ ಬರುತ್ತೆ. ನೋಡಿ, ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಸಕ್ಕರೆ ಹಚ್ದು ಮಣೆಗಳನ್ನೆಲ್ಲ. ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಸ್ಟವ್ನ ಆಫ್ ಮಾಡಿಕೊಂಡೆ ನೀಟಾಗಿ ತಿರ್ಗಿಸ್ಕೊತಾ ಇರಬೇಕು. ನೋಡಿ, ಇವಾಗ ಎಲ್ಲ ನೀರು ಥರ ಇತ್ತಲ್ವ ಸಕ್ಕರೆ ಪಾಕ, ಇವಾಗ ಸ್ವಲ್ಪ ಗಟ್ಟಿ ಹಾಕ್ದ ಮತ್ತು ಕ್ರೀಮ್ ಕಲರ್ ಥರ ಬರ್ತಿದೆ. ಈ ಥರ ಬಂದಮೇಲೆ ನಿಧಾನಕ್ಕೆ ಮಣೆಗೆ ಹಾಕ್ಕೊಳ್ಳೋಣ. ನಿಧಾನಕ್ಕೆ ನೀಟಾಗಿ ಎಲ್ಲದಕ್ಕೂ ಹಾಕೋಬೇಕು.
ಆಮೇಲೆ ಒಂದು ನಿಮಿಷ ಆದಮೇಲೆ ಸಕ್ಕರೆದು ಹೊರ್ಗಡೆ ಎಲ್ಲ ಸ್ವಲ್ಪ ಹರ್ಕೊಂಡಿರುತ್ತೆ ಅಲ್ವಾ, ಅದನ್ನೆಲ್ಲ ಒಂದು ಚಾಕುಲಿ ನೀಟಾಗಿ ಒರ್ಕೊಂಬಿಡೋಣ. ಎಕ್ಸ್ಟ್ರಾ ಇರೋದೆಲ್ಲನೂ ನೀಟಾಗಿ ತೊಗೊಂಬಿಟ್ರೆ ಆಯಿತು, ಅದು ಏನು ವೇಸ್ಟ್ ಆಗಲ್ಲ. ಮತ್ತು ಪಾಕ ಕಾಯಿಸ್ಕೋಬೇಕಾದ್ರೆ ಅದನ್ನ ಹಾಕ್ಕೊಂಡು ಒಂದೆರಡು ಸ್ಪೂನು ಬಿಸಿನೀರು ಹಾಕ್ಕೊಂಡ್ರೆ ಆಗುತ್ತೆ, ಯಾವುದು ಏನು ವೇಸ್ಟ್ ಆಗಲ್ಲ. ನೋಡಿ, ಒಂದೆರಡು ನಿಮಿಷ ಹಾರಕ್ಕೆ ಬಿಟ್ಟು ಈ ಥರ ತೆಗೆದ್ರೆ ಎಷ್ಟು ನೀಟಾಗಿ ಬರುತ್ತೆ ನೋಡಿ. ಕಲರು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗುವಷ್ಟು ತುಂಬ ಸಾಫ್ಟಾಗಿರುತ್ತೆ. ನಾವು ನೀಟಾಗಿ ಬಿಳಿ ಬಟ್ಟೆಲಿ ಶೋ ಸಕ್ಕರೆ ಪಾಕನ ಶೋಧಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬೆಳ್ಳಗೆ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ನನ್ನ ವೀಡಿಯೋಸ್ನೆಲ್ಲ ಪೂರ್ತಿ ನೋಡಿ. ಹಬ್ಬಕ್ಕಂತೂ ಮನೇಲೇ ಈ ಥರ ಮಾಡ್ಕೊಡೋದ್ರಿಂದ ಮಕ್ಳಿಗೂ ಎಲ್ಲ ಇಷ್ಟ ಆಗುತ್ತೆ. ನಾವು ಹೊರಗಡೆ ತೊಗೊಳ್ಳೋ ಸಕ್ಕರೆ ಹೆಚ್ಚು ಏನ್ದ್ರಲ್ಲಿ ಮಾಡಿರ್ತಾರೆ ಅನ್ನೋದನ್ನು ಗೊತ್ತಿರೋದಿಲ್ಲ, ಮತ್ತು ಇಷ್ಟು ಹೈಜೆನಿಕ್ ಆಗೂ ಇರೋದಿಲ್ಲ. ಮಕ್ಳಿಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನೀವು ಈ ಸಂಕ್ರಾಂತಿ ಹಬ್ಬಕ್ಕೇ ಮನೇಲೇ ಮಾಡ್ಕೊಳ್ಳಿ. ನಿಮಗೆ ಸಕ್ಕರೆ ಅಚ್ಚು ಮೌಲ್ಡ್ ಇಲ್ಲ ಅಂತ ಅಂದರೆ ಚಾಕ್ಲೇಟ್ ಮೌಲ್ಡಲ್ಲಿ ಕೂಡ ಮಾಡ್ಕೋಬೋದು. Thank you. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಇತ್ತು ಅಂದರೆ ಕಮೆಂಟ್ ಮಾಡಿ. Thank you.